ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ಮೈಸೂರು ಸಿಲ್ಕಲ್ಲಿ ಇನ್ನೊಂದು ವೆರೈಟಿ ಡಿಸೈನ್ ಸ್ಯಾರಿ ತೊಗೊಂಡು ಬಂದಿದ್ದೀನಿ. ತುಂಬ ಟ್ರೆಂಡಲ್ಲಿದೆ, ತುಂಬ ಚೆನ್ನಾಗಿದೆ quality. So Mysore silk imitation ನೋಡಿ ಇದು. ಸೊ ಇದರಲ್ಲೇ ಒಂದು ಸ್ವಲ್ಪ ಬಾರ್ಡರ್ಸ್ ಚೇಂಜಸ್ ಇರುವಂಥದ್ದು ಇದೆ. ಸೊ ಎಲ್ಲನೂ ತೋರಿಸ್ತೀನಿ ಹೇಗಿದೆ ಅಂತ, ಹತ್ತಿರದಿಂದ ತೋರಿಸ್ತೀನಿ ಸ್ಯಾರಿ, ನಿಮಗೆ ನೀಟಾಗಿ ಗೊತ್ತಾಗುತ್ತೆ ಕ್ವಾಲಿಟಿ ಹೇಗಿದೆ, ಯಾವ ರೀತಿ ಬಂದಿದೆ ಅಂತ ಹೇಳಿ. ಸೊ ನೋಡಿ, ಮೈಸೂರು ಸಿಲ್ಕ್ ಇಮಿಟೇಷನ್. ಸೊ ಈ ರೀತಿ ಬರುತ್ತೆ. ಇದು ಬಂದು ರಾಯಲ್ ಬ್ಲೂ ಕಲರ್ ಇದೆ. ಸೊ ಇದಕ್ಕೆ ಸ್ಕೈ ಬ್ಲೂ ಕಲರಲ್ಲಿ ಕಾಂಬಿನೇಷನ್ ಇದೆ, ತುಂಬ ರಿಚ್ ಆಗಿದೆ. ಸೊ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ, ಇದು ಇದೇನಿದೆ ಈ ಪಾರ್ಟ್ ಬಂದು, ಇದು ಬಂದು ಸೆರಗು. ನೋಡಿ, ಎರಡೂ ಸೈಡ್ ಸೇಮ್ ಬಾರ್ಡರ್ ಇದೆ, ಎರಡೂ ಸೈಡು ಮೇಲೆ ಕೂಡ ಇದೆ, ಹಾಗೆ ಕೆಳಗಡೆನೂ ಸೇಮ್ ಬಾರ್ಡರ್ ಇದೆ. ಒಂದು ಕೆಲವೊಂದು ಸ್ಯಾರಿನಲ್ಲಿ ದೊಡ್ಡ ಸಣ್ಣದು ಬಾರ್ಡರ್ ಬರುತ್ತೆ. ಸೊ ಇದರಲ್ಲಿ ಎರಡೂ ಕಲರ್ ಸೇಮ್ ಇದೆ. ಸೊ ಓವರ್ ಆಲ್ ಸ್ಯಾರಿ ನೋಡಿ ನಿಮಗೆ ಈ ರೀತಿ ಬರುತ್ತೆ ನೋಡಿ. ಇದು ಬಂದು ನಿಮಗೆ ಬ್ಲೌಸ್ ಪೀಸ್, ನಿಮಗೆ ಒಂದು ಮೀಟರ್ ಗಿನ್ನ ಜಾಸ್ತಿನೇ ಇದೆ. ಅಂದರೆ ಇದು ಸ್ಯಾರಿ ಪನ್ನ ದೊಡ್ಡದಾಗಿ ಬರುತ್ತೆ. ಸೊ ಯಾವುದೇ ಸೈಜ್ ಅವ್ರು ಇದ್ರೂ ಇದರಲ್ಲಿ ಆರಾಮಾಗಿ ಸ್ಟಿಚ್ ಮಾಡಿಸ್ಕೊಳ್ಬೋದು. ಕಾಂಬಿನೇಷನ್ ನೋಡಿ, ರಾಯಲ್ ಬ್ಲೂ ಕಲರ್ಗೆ ಸೊ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನಲ್ಲಿ ಬ್ಲೌಸ್ ಇದೆ. ಸೊ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ, ಈ ರೀತಿ ಬರುತ್ತೆ. ಸೊ ಇದು ಬಂದು ಸೆರಗು ಬರುತ್ತೆ. ಸೊ ಕ್ವಾಲಿಟಿ ಮುಟ್ಟಿದ್ರೆ ತುಂಬಾ ಸ್ಮೂತ್ ಇದೆ. ಈ ಏನಿದೆ ಬಾರ್ಡರ್, ಝರಿ ಬಾರ್ಡರ್ ತುಂಬಾ ರಿಚ್ ಆಗಿ ಕಾಣುತ್ತೆ. ಸೊ ಕೆಲವೊಂದು ಕ್ವಾಲಿಟಿಗಳಲ್ಲಿ ಅಷ್ಟು ಚೆನ್ನಾಗಿ ಕಾಣಲ್ಲ, ರಿಚ್ ಆಗಿರಲ್ಲ, ಬಾರ್ಡರ್ ಥರ ಇರುತ್ತೆ, ರಿಚ್ ಆಗಿರಲ್ಲ. ಬಟ್ ಇದು ಮಾತ್ರ ತುಂಬಾ ರಿಚ್ ಆಗಿದೆ. ಸೊ ಇದರಲ್ಲಿ ನಿಮಗೆ ಕಲರ್ಸ್ ಬೇಕು ಅಂತ ಅಂದರೆ ಏನು ತೋರಿಸ್ದೆ ಸ್ಯಾರಿ, ಆ ಸ್ಯಾರಿನಲ್ಲಿ ಕಲರ್ಸು ನೋಡಿ ಈ ರೀತಿ ಬರುತ್ತೆ. ಸೊ ಲಾಸ್ಟಲ್ಲಿ ತುಂಬ ಹತ್ರದಿಂದ ನಿಮಗೆ ವಿಡಿಯೋ ತೆಗೆದ್ಬಿಟ್ಟು ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ನೀವು ಹತ್ರದಿಂದನೇ ಫೀಲ್ ಮಾಡ್ಬೋದು ಕ್ವಾಲಿಟಿ ಹೇಗಿರುತ್ತೆ ಅಂತ, ವಿಡಿಯೋದಲ್ಲಿನೇ ನೋಡಿ ನೀವು ಫೀಲ್ ಮಾಡ್ಬೋದು. ಸೊ ಇದ್ರದ್ದು ಪ್ರೈಸ್ ಬಂದು ಸಾವಿರದ ನಾನ್ನೂರ ಐವತ್ತು ಪ್ಲಸ್ ಐವತ್ತು ರೂಪಾಯಿ ಶಿಪ್ಪಿಂಗ್ ಚಾರ್ಜ್.
ನೋಡಿ, ಈ ರೀತಿ ಬರುತ್ತೆ. ಇದು ಒಂದು ಕಲರ್ಸ್. ಸೊ ಕಲರ್ಸ್ ತೋರಿಸ್ತಾ ಇದ್ದೀನಿ. ಯಾರಿಗೆಲ್ಲ ಯಾರಿಗೆ ಯಾವ ಕಲರ್ ಬೇಕು ಸೊ ಅದನ್ನು ದಯವಿಟ್ಟು ಸ್ಕ್ರೀನ್ ಶಾಟ್ ಕಳಿಸಿ, ಓಕೆನಾ? ನೀವು ಕೆಲವರೆಲ್ಲ ಫೋನಲ್ಲಿ ಹಾಗೆ ಹೇಳ್ತಿದ್ದೀರಾ ಈ ಕಲರ್ ಬೇಕು ಅಂತ. ಸೊ ನೀವು ಸ್ಕ್ರೀನ್ ಶಾಟ್ನ ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಿದ್ದೀರಾ ನಂಬರ್, ಆ ನಂಬರ್ಗೆ ಸ್ಕ್ರೀನ್ ಶಾಟ್ನ ಕಳಿಸಿದ್ರೆ ಇಮಿಡಿಯೇಟ್ ಬುಕ್ ಆಗುತ್ತೆ. ನಿಮಗೆ three day three to four ಡೇಸಲ್ಲಿ ನಿಮಗೆ ರೀಚ್ ಆಗುತ್ತೆ ಸ್ಯಾರಿ. ಸೊ ಬೇಗ ಬುಕ್ ಮಾಡ್ಕೊಳ್ಳಿ, ಖಾಲಿ ಆಗುತ್ತೆ. ಕೆಲವೊಂದು ಒಂದಷ್ಟು ಜನ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಮಾರನೇ ದಿವಸಕ್ಕೆ ಕೇಳ್ತೀರಾ, ಸೊ ಅಷ್ಟೊತ್ತಿಗೆ ಕಲರ್ಸ್ ಖಾಲಿ ಆಗಿರುತ್ತೆ. ಸೊ ಇದ್ರಲ್ಲಿ ಸ್ವಲ್ಪ ಸ್ಟಾಕ್ ಜಾಸ್ತಿನೇ ಇದೆ, ಆದ್ರೂ ನಿಮ್ಮ ಫೇವ್ರೆಟ್ ಕಲರ್ ನಿಮಗೆ ಬೇಕು ಅಂದರೆ ದಯವಿಟ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ನೋಡಿ, ಈ ಏನು ಡಿಸೈನ್ ಇದೆ, ಸೊ ಇದರಲ್ಲಿ ಇಷ್ಟು ಕಲರ್ಸ್ ಇದೆ ನೋಡಿ. ಸೊ ಇದೊಂದು ಕಲರು, ಈ ಕಲರ್ಸ್ನ ತುಂಬ ಜನ ಹುಡುಕ್ತಾರೆ. ಇದರಲ್ಲಿ ಇದೊಂದೇ ಕಲರ್ ಮಿಕ್ಕಿರೋದು, ಸ್ಟಾಕ್ ಇದೆ ಬಟ್ ಅದರಲ್ಲಿ ಆ ಕಲರಲ್ಲಿ ಅದೊಂದೇ ಪೀಸ್ ಇರೋದು. ಹಾಗೆ ನೋಡಿ, ಇದು ಸ್ವಲ್ಪ ನಿಮಗೆ ಇಲ್ಲಿ ಬಾರ್ಡರ್ ಚೇಂಜ್ ಬರುತ್ತೆ, ಬಿಗ್ ಬಾರ್ಡರೇ ಇರುತ್ತೆ, ಬಾರ್ಡರ್ ಚೇಂಜ್ ಬರುತ್ತೆ. ಸೊ ಟಾಪಲ್ಲಿ ನಿಮಗೆ ಈ ರೀತಿ ಬಾರ್ಡರ್ ಬರುತ್ತೆ. ಸೊ ಇದರಲ್ಲಿ ನಿಮಗೆ ಬೇಕು ಅನ್ನೋರು ನೀವು ಬುಕ್ ಮಾಡ್ಕೊಳ್ಬಹುದು. ನೋಡಿ, ಇದು ಇಲ್ಲಿ ಬಾರ್ಡರ್ ಚೇಂಜ್ ಇದೆ, ಬಟ್ ಎರಡೂ ಸೈಡು ದೊಡ್ಡ ಬಾರ್ಡರ್ ಇದೆ. ಸೊ ಇದು ನೋಡಿ, orange with black colour combination, ತುಂಬ ಪೀಸ್ ಖಾಲಿಯಾಗಿದೆ ಆಫ್ಲೈನಲ್ಲೇ. ಸೊ ಇದರಲ್ಲೂ ಅಷ್ಟೇ ಸ್ಟಾಕ್ ಇದೆ. ಆರೆಂಜ್ ವಿತ್ ಬ್ಲ್ಯಾಕ್ ಕಲರ್ ಕಾಂಬಿನೇಷನಲ್ಲಿ ಸ್ವಲ್ಪ ಸಿಗೋದು ರೇರು. ಸೊ ಬೇಕಿದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ. ಎರಡು ಸೈಡ್ ಸೇಮ್ ದೊಡ್ಡ ಬಾರ್ಡರೇ ಬಂದಿದೆ. ಇದು ಅಷ್ಟೇ, ಎರಡೂ ಸೈಡು ಸೇಮ್ ದೊಡ್ಡ ಬಾರ್ಡರೇ ಬಂದಿದೆ. ಸೊ ಪಿಂಕ್ ಕಲರ್ ನೋಡಿ, ಎರಡೂ ಸೈಡ್ ದೊಡ್ಡ ಬಾರ್ಡರೇ ಬರುತ್ತೆ. ಸೊ ಯಾವ್ದ್ಯಾವ್ದೆಲ್ಲ ಸ್ಯಾರಿ ತೋರಿಸ್ತಾ ಇದ್ದೀನಿ. ಸೊ ಅದು ಬ್ಲೂ ಕಲರ್ ಏನು ಬಾರ್ಡರ್ ಇರುತ್ತೆ, ಆ ಬ್ಲೂ ಕಲರ್ ಕಾಂಬಿನೇಷನಲ್ಲಿ ಬ್ಲೌಸ್ ಇರುತ್ತೆ. ಇದು ಮಾತ್ರ ಸ್ವಲ್ಪ ತುಂಬಾನೇ ರಿಚ್ ಆಗಿ ಕಾಣುತ್ತೆ ನೋಡಿ. ಸೊ ಇದ್ರದ್ದು ಪ್ರೈಸ್ ಬಂದು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಪ್ಲಸ್ ಶಿಪ್ಪಿಂಗ್ ಚಾರ್ಜ್ ಐವತ್ತು ರೂಪಾಯಿ. ಎಲ್ಲಿಗೆ ಬೇಕಾದರೂ ನಾವು ಕೊರಿಯರ್ ಫೆಸಿಲಿಟಿ ಇದೆ. ಯಾರ್ಯಾರಿಗೆಲ್ಲ ಬೇಕು ದಯವಿಟ್ಟು ಸ್ಕ್ರೀನ್ಶಾಟ್ ದಯವಿಟ್ಟು ಸ್ಕ್ರೀನ್ಶಾಟ್ನ ತೆಗೆದುಬಿಟ್ಟು ವಾಟ್ಸಪ್ ಮಾಡಿ. ಸೊ ಆಮೇಲೆ ನೀವು ಪೇ ಮಾಡಿ, ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಸಾವಿರದ ನಾನ್ನೂರ ಐವತ್ತು ಪ್ಲಸ್ ಶಿಪ್ಪಿಂಗ್ ಚಾರ್ಜ್ ಐವತ್ತು ರೂಪಾಯಿ. ತುಂಬ ಚೆನ್ನಾಗಿದೆ. ಸೊ ಇದನ್ನು ಈಗ ನಾನು ವಿಡಿಯೋನ ತುಂಬ ಸ್ಯಾರಿ ಹತ್ತಿರದಿಂದ ವಿಡಿಯೋನ ನಾನು ತೆಗೆದು ನಿಮಗೆ ಅಪ್ಲೋಡ್ ನೆಕ್ಸ್ಟು ಸಿಗುತ್ತೆ, ಅದರಲ್ಲಿ ನೋಡಿ. ಸೊ ಆ ಟೈಪಲ್ಲಿ ನೀವು ಸ್ಕ್ರೀನ್ಶಾಟ್ ತೆಗೆದುಬಿಟ್ಟು ನೀವು ನನಗೆ ಕಳಿಸಿದ್ರೆ ಸೇಮ್ ಸ್ಯಾರಿ ನಾನು ನಿಮಗೆ ಕೊರಿಯರ್ ಮಾಡ್ತೀನಿ. ನೋಡಿ, ಸ್ಯಾರಿನ ತುಂಬ ಹತ್ತಿರದಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಅದ್ರದ್ದು ಏನು ಸಿಲ್ಕ್ ಇದೆ, ಹಾಗೆ ಝರಿ ಬಾರ್ಡರ್ ಏನಿದೆ ಅದ್ರದ್ದು ನಿಮಗೆ ಹತ್ತಿರದಿಂದ ಫೀಲ್ ಆಗಲಿ ಅನ್ನೋದಕ್ಕಷ್ಟೇ. ಏನಕ್ಕೆ ಹತ್ತಿರದಿಂದ ನೋಡೋದ್ರಿಂದ ಕ್ವಾಲಿಟಿ ಹೇಗಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ, ತುಂಬ ಶೈನಿ ಇದೆ, ಸಿಲ್ಕ್ ಶೈನಿ ಇದೆ. ಸೊ ಪ್ಯೂರ್ ಸಿಲ್ಕ್ ಥರನೇ ಕಾಣಿಸುತ್ತೆ, ಬಟ್ ಪ್ಯೂರ್ ಅಲ್ಲ. ಸೊ ಇದು imitation, Mysore silk saree imitation. So ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಮೈಸೂರು ಸಿಲ್ಕ್ ಸೀರೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ತೊಗೊಂಡು ಹಾಕೊಳಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಈ ಥರ ಸ್ಯಾರೀಸ್ನ ನಾವು ಹಾಕೊಂಡು ಸಂತೋಷ ಪಡೋಣ.
ನೋಡಿ, ಇದು ಇಲ್ಲಿಂದ ನಿಮಗೆ ನೋಡಿ ಇಲ್ಲಿಂದ ನಿಮಗೆ ಬಾರ್ಡರ್ ಚೇಂಜ್ ಬರುತ್ತೆ. ಸೊ ಇಲ್ಲಿವರೆಗೂ ಏನು ತೋರಿಸುತ್ತೆ ಸೇಮ್ ಬಾರ್ಡರ್ ಇದೆ, ಇಲ್ಲಿಂದ ನಿಮಗೆ ಬಾರ್ಡರ್ ಡಿಸೈನ್ ಚೇಂಜ್ ಬರುತ್ತೆ ನೋಡಿ. ಸೊ ಬಿಗ್ ಬಾರ್ಡರೇ, ಬಾರ್ಡರ್ ಡಿಸೈನ್ ಚೇಂಜ್ ಅಷ್ಟೆ. ಒಂದಕ್ಕೊಂದು ಒಂದಕ್ಕೊಂದು ತುಂಬಾ ರಿಚ್ ಆಗಿದೆ ಕಲರು. ಸೊ ನೋಡಿ, ಆರೆಂಜ್ ವಿತ್ ಬ್ಲ್ಯಾಕ್ ಕಾಂಬಿನೇಷನಲ್ಲಿ ತುಂಬಾ ಸಖತ್ತಾಗಿದೆ. ಒಂದೊಂದು ಕಲರೂ ತುಂಬಾ ಚೆನ್ನಾಗಿದೆ. ಸೊ ಇದಿಷ್ಟು ನಮ್ಮ ಮೈಸೂರು ಸಿಲ್ಕ್ ಬಿಗ್ ಬಾರ್ಡರಲ್ಲಿ ಇಮಿಟೇಷನ್, ಮೈಸೂರು ಸಿಲ್ಕ್ ಇಮಿಟೇಷನ್. ನೋಡಿ, ನಿಮಗೆ ಫೀಲ್ ನೋಡ್ಬೋದು, ತುಂಬ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ತುಂಬ ಅದ್ಭುತವಾಗಿದೆ ಕಲರು. ಸೊ ಯಾರಿಗೆ ಯಾವ ಕಲರ್ ಬೇಕು ಇಮಿಡಿಯೇಟ್ ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿದರೆ ಖಂಡಿತ ನಾವು ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಮಾಡ್ತೀವಿ. ಸೊ ಇನ್ನೊಂದು ಸರಿ ಪ್ರೈಸ್ನ ಮೆನ್ಷನ್ ಮಾಡ್ತಾ ಇದ್ದೀನಿ. ಸ್ಯಾರಿ ಪ್ರೈಸ್ ಬಂದು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಪ್ಲಸ್ ಐವತ್ತು ರೂಪಾಯಿ ಶಿಪ್ಪಿಂಗ್ ಚಾರ್ಜ್. ಸೊ ಬೇಗ ಬೇಗ ಯಾವ ಕಲರ್ ಬೇಕು ಬುಕ್ ಮಾಡ್ಕೊಳ್ಳಿ. So okay, next design saree ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.